ಪೊಲೀಸ್ನವರು ಅಪ್ ಟು ಡಿ ಎಸ್ ಪಿ ರ್ಯಾಂಕ್ ಸರ್ಕಲ್ ಇನ್ಸ್ಪೆಕ್ಟ್ರು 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 ಮತ್ತು ಡಿ ಎಸ್ ಪಿ ಅವರು ಹರೀಶ್ ಪೂಂಜರ ಮನೆಗೆ ಬಂದಿದ್ದಾರೆ ಯಾಕೆ ಬಂದಿದ್ದಾರೆ ಅಂತೇಳಿ ಅವರನ್ನು ನಾನು ಕೇಳಿದಾಗ ಡಿ ಎಸ್ ಪಿ ಅವರು ಹೇಳಿದರು ನಾವು ಇಂಥ ಒಂದು ಕೇಸಿನಲ್ಲಿ ಒಂದು ಕೇಸಿನಲ್ಲಿ ಯಾವ ಕೇಸು ಅಂತೂ ಹೇಳಲಿಲ್ಲ ವಿಚಾರಣೆಗೆ ಬೇಕಾಗಿ ಬ ಕರ್ಕೊಂಡು ಹೋಗಲಿಕ್ಕೆ ಬಂದದ್ದು ಅಂತ ನಾನು ಅದಕ್ಕೆ ಏನು ಹೇಳಿದೆ ಅಂತ ಹೇಳಿದರೆ ಕಾನೂನು ಪ್ರಕಾರ ವಿಚಾರಣೆಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರುವುದಿಲ್ಲ ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡಬೇಕು ಸೆಕ್ಷನ್ ನಲವತ್ತೊಂದು ಸಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಮತ್ತು ಏನು ಒಫೆನ್ಸು ಈ ಸೆಕ್ಷನ್ ಇದರಲ್ಲಿ ಈ ನೋಟಿಸ್ನಲ್ಲಿ ಏನು ಅಫೆನ್ಸಿನ ಬಗ್ಗೆಯಿಂದ ಆ ಒಫೆನ್ಸ್ ಪರ್ಟಿಕ್ಯುಲರ್ಸನ್ನು ಕೂಡ ಆ ನೋಟಿಸ್ನಲ್ಲಿ ಬರೀಬೇಕು ಇದು ಯಾವುದೂ ಮಾಡದೆ ಪೊಲೀಸರು ಬೆಳಿಗ್ಗೆಯಿಂದ ಇಲ್ಲಿ ಮನೆಯ ಒಳಗೆ ಕೂತು ಮನೆ ಪಾರ ಹಾಕಿದಾಗೆ ಮಾಡ್ತಾ ಇದ್ದಾರೆ ನೋಟಿಸೂ ಇಷ್ಟರೊಳಗೆ ಕೇಳಿದಾಗ ಕೊಡಲಿಲ್ಲ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ ಇದರ ಮಧ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದು ನಮ್ಗೆ ಗೊತ್ತಾಯಿತು ಆ ಐ ಆರ್ನಲ್ಲಿ ಒಂದು ಫೈವ್ ನಾಟ್ ಫೋರು ಫೈವ್ ನಾಟ್ ಸಿಕ್ಸ್ ಒನ್ ಫಾರ್ಟಿ ಏಯ್ಟ್ ಒನ್ ಫಾರ್ಟಿ ನೈನ್ ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ ಇದೆಲ್ಲ ಈ ಎಫ್ ಐ ಆರ್ ಏನು ಹೇಳ್ತದೆ ಅಂತ ಹೇಳಿದರೆ ಈ ಸೆಕ್ಷನ್ಗಳು ಎಲ್ಲ ಪನಿಷೇಬಲ್ ವಾಟ್ ಎವರ್ ಅಫೆನ್ಸ್ ಎಲಿಜೆಡ್ ಅಫೆನ್ಸ್ ಈಸ್ ಲೆಸ್ ದ್ಯಾನ್ ಸೆವೆನ್ ಇಯರ್ಸ್ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಒಂದು ಜಡ್ಮೆಂಟ್ ಕೊಟ್ಟಿದೆ ಆ ಜಡ್ಜ್ಮೆಂಟು ಅರ್ನೇಶ್ ಕುಮಾರ್ ವರ್ಸಸ್ ಸ್ಟೇಟ್ ಆಫ್ ಬಿಹಾರ್ ಅಂತೇಳಿ ಯಾವುದೇ ಕೇಸು ಪೊಲೀಸರು ಚೆನ್ನಾಗಿ ಗೊತ್ತಿದೆ ಯಾವುದೇ ಕೇಸಿನಲ್ಲಿ ಕ್ರಿಮಿನಲ್ ಕೇಸಿನಲ್ಲಿ ಯಾವುದೇ ಅಪರಾಧ ಆಗಲೇ ಒಂದು ವೇಳೆ ಅಪರಾಧಕ್ಕೆ ಏಳು ವರ್ಷದಿಂದ ಕೆಳಗಿನ ಶಿಕ್ಷೆ ಇದೆ ಅಂತೇಳಿ ಆದರೆ ಏನು ಮಾಡಬೇಕು ಅನ್ನೋದು ಗೈಡ್ ಲೈನ್ಸ್ ಸುಪ್ರೀಂಕೋರ್ಟ್ ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಅದನ್ನು ಉಲ್ಲಂಘನೆ ಮಾಡಿದರೆ ಏನಾಗ್ತದೆ ಆ ಪೊಲೀಸ್ ಆಫೀಸರ್ ಏನು ಪನಿಷ್ಮೆಂಟ್ ಅಂತೇಳಿ ಅದರಲ್ಲಿ ಹೇಳಿದೆ ಪೊಲೀಸ್ನವರಿಗೆ ಒಂದು ವೇಳೆ ಮ್ಯಾಜಿಸ್ಟ್ರೇಟನ್ನು ಮಿಸ್ ಪೊಲೀಸ್ನವರು ಅಪ್ ಟು ಡಿ ಎಸ್ ಪಿ ರ್ಯಾಂಕ್ ಸರ್ಕಲ್ ಇನ್ಸ್ಪೆಕ್ಟ್ರು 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 ಮತ್ತು ಡಿ ಎಸ್ ಪಿ ಅವರು ಹರೀಶ್ ಪೂಂಜರ ಮನೆಗೆ ಬಂದಿದ್ದಾರೆ ಯಾಕೆ ಬಂದಿದ್ದಾರೆ ಅಂತೇಳಿ ಅವರನ್ನು ನಾನು ಕೇಳಿದಾಗ ಡಿ ಎಸ್ ಪಿ ಅವರು ಹೇಳಿದರು ನಾವು ಇಂಥ ಒಂದು ಕೇಸಿನಲ್ಲಿ ಒಂದು ಕೇಸಿನಲ್ಲಿ ಯಾವ ಕೇಸು ಅಂತೂ ಹೇಳಲಿಲ್ಲ ವಿಚಾರಣೆಗೆ ಬೇಕಾಗಿ ಬ ಕರ್ಕೊಂಡು ಹೋಗಲಿಕ್ಕೆ ಬಂದದ್ದು ಅಂತ ನಾನು ಅದಕ್ಕೆ ಏನು ಹೇಳಿದೆ ಅಂತ ಹೇಳಿದರೆ ಕಾನೂನು ಪ್ರಕಾರ ವಿಚಾರಣೆಗೆ ಕರ್ಕೊಂಡು ಹೋಗುವಂತಹ ಪರಿಸ್ಥಿತಿ ಬರುವುದಿಲ್ಲ ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಡಬೇಕು ಸೆಕ್ಷನ್ ನಲವತ್ತೊಂದು ಸಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಮತ್ತೆ ಏನು ಒಫೆನ್ಸು ಈ ಸೆಕ್ಷನ್ ಇದರಲ್ಲಿ ಈ ನೋಟಿಸ್ನಲ್ಲಿ ಏನು ಒಫೆನ್ಸಿನ ಬಗ್ಗೆಯಿಂದ ಆ ಒಫೆನ್ಸ್ ಪರ್ಟಿಕ್ಯುಲರ್ಸನ್ನು ಕೂಡ ಆ ನೋಟಿಸ್ನಲ್ಲಿ ಬರೀಬೇಕು ಇದು ಯಾವುದೂ ಮಾಡದೆ ಪೊಲೀಸರು ಬೆಳಿಗ್ಗೆಯಿಂದ ಇಲ್ಲಿ ಮನೆಯ ಒಳಗೆ ಕೂತು ಮನೆ ಪಾರ ಹಾಕಿದಾಗೆ ಮಾಡ್ತಾ ಇದ್ದಾರೆ ನೋಟಿಸು ಇಷ್ಟರೊಳಗೆ ಕೇಳಿದಾಗ ಕೊಡಲಿಲ್ಲ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಾರೆ ಇದರ ಮಧ್ಯದಲ್ಲಿ ಒಂದು ಎಫ್ ಐ ಆರ್ ಮಾಡಿದ್ದು ನಮ್ಗೆ ಗೊತ್ತಾಯಿತು ಆ ಎಫ್ ಐ ಆರ್ನಲ್ಲಿ ಒಂದು ಫೈವ್ ನಾಟ್ ಫೋರು ಫೈವ್ ನಾಟ್ ಸಿಕ್ಸ್ ಒನ್ ಫಾರ್ಟಿ ಏಯ್ಟ್ ಒನ್ ಫಾರ್ಟಿ ನೈನ್ ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ದಾರೆ ಇದೆಲ್ಲ ಈ ಎಫ್ ಐ ಆರ್ ಏನು ಹೇಳ್ತದೆ ಅಂತ ಹೇಳಿದರೆ ಈ ಸೆಕ್ಷನ್ಗಳು ಎಲ್ಲ ಪನಿಷೇಬಲ್ ವಾಟ್ ಎವರ್ ಅಫೆನ್ಸ್ ಎಲಿಜಿಡ್ ಅಫೆನ್ಸ್ ಈಸ್ ಲೆಸ್ ದ್ಯಾನ್ ಸೆವೆನ್ ಇಯರ್ಸ್ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ ಆ ಜಜ್ಮೆಂಟು ಅರ್ನೇಶ್ ಕುಮಾರ್ ವರ್ಸಸ್ ಸ್ಟೇಟ್ ಆಫ್ ಬಿಹಾರ್ ಅಂತೇಳಿ ಯಾವುದೇ ಕೇಸು ಪೊಲೀಸ್ನವರು ಚೆನ್ನಾಗಿ ಗೊತ್ತಿದೆ ಯಾವುದೇ ಕೇಸಿನಲ್ಲಿ ಕ್ರಿಮಿನಲ್ ಕೇಸಿನಲ್ಲಿ ಯಾವುದೇ ಅಪರಾಧ ಆದಲೆ ಒಂದು ವೇಳೆ ಅಪರಾಧಕ್ಕೆ ಏಳು ವರ್ಷದಿಂದ ಕೆಳಗಿನ ಶಿಕ್ಷೆ ಇದೆ ಅಂತ ಹೇಳಿ ಆದರೆ ಏನು ಮಾಡಬೇಕು ಅನ್ನೋದು ಗೈಡ್ ಲೈನ್ಸ್ ಕೋರ್ಟ್ ಮಾನ್ಯ ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಅದನ್ನು ಉಲ್ಲಂಘನೆ ಮಾಡಿದರೆ ಏನಾಗ್ತದೆ ಆ ಪೊಲೀಸ್ ಆಫೀಸರ್ ಏನು ಪನಿಷ್ಮೆಂಟ್ ಅಂತ ಹೇಳಿ ಅದರಲ್ಲಿ ಹೇಳಿದೆ ಪೊಲೀಸ್ನವರಿಗೆ ಒಂದು ವೇಳೆ ಮ್ಯಾಜಿಸ್ಟ್ರೇಟರ್ ಮಿಸ್ ನೋಡಿ ಯಾರು ಕರ್ನಾಟಕದಲ್ಲಿ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿ ದ್ವೇಷ ರಾಜಕಾರಣ ಮಾಡ್ತಾ ಇದೆ ಮತ್ತು ಪ್ರಜಾಪ್ರಭುತ್ವವನ್ನು ಯಾವ ರೀತಿಯಲ್ಲಿ ಕಗ್ಗೊಲೆ ಮಾಡ್ತಾ ಇದೆ ಅಂತ ಹೇಳುವಂಥದ್ದಕ್ಕ ಒಂದು ಅತ್ಯುತ್ತಮ ನಿದರ್ಶನ ಇದು ಯಾವನೋ ಒಬ್ಬ ಅಮಾಯಕನನ್ನು ಕಾರಣ ಇಲ್ಲದೆ ಸುಳ್ಳು ಹೇಳಿ ಠಾಣೆಗೆ ಕರ್ಕೊಂಡು ಹೋಗಿ ಜಾಮೀನು ನೀಡಲಾಗದಂತಹ ಅಪರಾಧಗಳ ಪ್ರಕರಣವನ್ನು ಅವನ ಮೇಲೆ ದಾಖಲಿಸಿ ಜೈಲಿಗೆ ಸಂದರ್ಭ ಬಂದಾಗ ಕಾರ್ಯಕರ್ತನ ರಕ್ಷಣೆಯ ದೃಷ್ಟಿಯಿಂದ ಮತ್ತು ಅವನ ಅಮಾಯಕ ಅಂತ ಹೇಳುವುದನ್ನು ತಿಳಿ ಹೇಳುವುದಕ್ಕೆ ಬೇಕಾಗಿ ಶಾಸಕರು ಠಾಣೆಗೆ ಹೋದರೆ ಅವರ ಮೇಲೆಯೇ ಕೇಸನ್ನು ದಾಖಲು ಮಾಡುವಂತಹದ್ದು ಇದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಆಮೇಲೆ ಅದಕ್ಕೆ ಇಡೀ ಸಮಾಜ ಪ್ರತಿಭಟನೆ ಮಾಡಿದರೆ ಮರು ದಿವಸ ಪ್ರತಿಭಟನೆ ಆಯಿತು ಆ ಪ್ರತಿಭಟನೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಸಾವಿರಾರು ಜನ ಸೇರಿದರೂ ಕೂಡ ಶಾಸಕರ ಒಬ್ಬರ ಹೆಸರು ಮತ್ತು ಇತರರು ಬೇರೆ ತಮಗೆಲ್ಲ ಗೊತ್ತಿದೆ ತುಂಬ ಜನ ನಾಯಕರು ಇದ್ರು ಆದರೆ ಯಾರ ಹೆಸರನ್ನು ನಮೂದಿಸದೆ ಕೇವಲ ಹರೀಶ್ ಪೂಂಜಾ ಮತ್ತು ಇತರೊಂದ್ರೆ ಹರೀಶ್ ಪೂಂಜಾರವರ ಮೇಲೆ ಕೇಸನ್ನು ದಾಖಲು ಮಾಡಿ ಅವರನ್ನು ಹೇಗಾದರೂ ಮಾಡಿ ಜೈಲಿಗೆ ಕಳಿಸಬೇಕು ಮತ್ತು ಅವರ ಜೊತೆಗೆ ಯಾರು ಬೆಂಬಲವನ್ನು ನೀಡುತ್ತಾ ಇದ್ದಾರೆ ಅಂತಹ ಕಾರ್ಯಕರ್ತರನ್ನು ಬೆದರಿಸುವಂತಹ ಷಡ್ಯಂತ್ರ ಇದು ಆದರೆ ಅತ್ಯಂತ ನೋವಿನ ಸಂಗತಿ ಏನು ಅಂತ ಹೇಳಿದರೆ ಕಾನೂನಿನ ರಕ್ಷಣೆಯನ್ನು ಮಾಡಬೇಕಾದಂತಹ ಪೊಲೀಸ್ ಇಲಾಖೆ ಈ ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಅಮಾಯಕರ ಮೇಲೆ ಕೇಸನ್ನು ದಾಖಲು ಮಾಡುವಂಥದ್ದು ಒಬ್ಬ ಜನಪ್ರತಿನಿಧಿಯ ಮೇಲೆ ಅನಗತ್ಯವಾಗಿ ಪ್ರಕರಣವನ್ನು ದಾಖಲು ಮಾಡುವಂಥದ್ದು ಯಾರು ಕೇಳದಂತಹ ವಿಚಾರದಿಂದಲೇ ಬಂದು ಆಮೇಲೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ ಒಂದು ಪ್ರಕರಣಕ್ಕೆ ಇನ್ನೊಂದು ಪ್ರಕರಣದಲ್ಲಿ ತನಿಖೆಗೆ ಹಾಜರಾಗಿದ್ದ ಯಾವುದೇ ನೋಟಿಸ್ ಅನ್ನು ಕೊಡದೆ ಅಂದ್ರೆ ಕಾನೂನಿನ ನಿಯಮಗಳು ಏನಿದೆ ಅದನ್ನು ಯಾವುದನ್ನು ಪಾಲನೆ ಮಾಡದೆ ಬನ್ನಿ ನಮ್ಮ ಜೊತೆಗೆ ಅಂತ ಹೇಳುವಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಉದ್ದೇಶ ಸ್ಪಷ್ಟ ಯಾವುದಾದ್ರೂ ರೀತಿಯಲ್ಲಿ ಮೊನ್ನ ಕಾರ್ಯಕರ್ತರನ್ನು ಹೇಗೆ ಜೈಲಿಗೆ ಕಳಿಸಿದರೋ ಅದೇ ರೀತಿ ನಮ್ಮ ಶಾಸಕರನ್ನು ಕೂಡ ಜೈಲಿಗೆ ಕಳಿಸುವ ಮೂಲಕ ನಾವೇನನ್ನೋ ಸಾಧನೆ ಮಾಡಿದ್ದೇವೆ ಅಂತೇಳಿ ಹೇಳಿಕೊಂಡು ಪಕ್ಷದ ಕಾರ್ಯಕರ್ತರನ್ನು ಬೆದರಿಸುವಂತಹದ್ದು ಒಂದು ಸ್ಪಷ್ಟವಾದಂತಹ ಉದ್ದೇಶ ಇದರ ಹಿಂದೆ ಇದೆ ಅದರ ಜೊತೆಗೆ ಯಾವುದೇ ಒಂದು ಪ್ರಕರಣದಲ್ಲಿ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆಯಾಗುವಂತಹ ಅಪರಾಧಗಳ ಬಗ್ಗೆ ಪ್ರಕರಣ ದಾಖಲಾದರೆ ಅಂತಹ ಪ್ರಕರಣದಲ್ಲಿ ಆರೋಪಿಗೆ ಉತ್ತರವನ್ನು ನೀಡಲಿಕ್ಕೆ ನೋಟಿಸು ಕೊಡಬೇಕು ಅಂತ ಹೇಳುವಂತ